ದೇವರು ನೋಡಬೇಕು, ನಮ್ಮನ್ನು ಹೇಗೆ ನೋಡಬೇಕು ಅಂತಂದ್ರೆ ಆಯತಾಭ್ಯಾಂ ವಿಶಾಲಾಭ್ಯಾಂ ಶೀತಲಾಭ್ಯಾಂ ಕೃಪಾನಿಧೆ ಕರುಣಾರಸಪೂರ್ಣಾಭ್ಯಾಂ ಲೋಚನಾಭ್ಯಾಂ ವಿಲೋಕಯ ಅಂತ. ದೇವರ ನೋಟ ಹಾಗೆ ಸಾಮಾನ್ಯವಾದ ನೋಟ ಆಗಿದ್ರೆ ಸಾಕಾಗುವುದಿಲ್ಲ ಅಂತ. ಅವನು ಅರಳುಗಣ್ಣಿನಿಂದ ನಮ್ಮ ಮೇಲೆ ಕೃಪೆ ಕರುಣೆಯನ್ನು ತೋರುವಂತಹ ದೃಷ್ಟಿಕೋನದಿಂದ ಅನುಗ್ರಹ ಮಾಡಬೇಕಂತೆ. ಅಂತಹ ಅರಳುಗಣ್ಣಿನಿಂದ ದೇವರು ನಮ್ಮನ್ನೇನು ರಸಭರಿತವಾದ ಕಣ್ಣುಗಳ, ಆರ್ದ್ರವಾದ ಒದ್ದೆಯಾದ ಕಣ್ಣುಗಳಿಂದ ನಮ್ಮನ್ನು ನೋಡ್ತಾನೆ, ಅದು ನಮ್ಮ ಉದ್ಧಾರಕ್ಕೆ ಕಾರಣವಾಗುವುದು ಅಂತ. ಅಂತಹ ಇಚ್ಛೆಯನ್ನು ದೇವರು ಪಡ್ತಾನೆ. ಈ ಜೀವ ಕಷ್ಟಪಡ್ತಾ ಇದ್ದಾನೆ, ಇವನನ್ನು ಹೇಗಾದರೂ ಕಷ್ಟದಿಂದ ದೂರ ಮಾಡಬೇಕು ಅಂತ ದೇವರು ತಾನು ಇಚ್ಛೆ ಪಡ್ತಾನಂತೆ. ಆ ಇಚ್ಛೆಗೆ ಅನುಸಾರಿಯಾಗಿ ಈ ಜೀವ ತಾನು ಮತ್ತೆ ಆ ಶುಭಾಶುಭ ಕರ್ಮಗಳನ್ನು ಮಾಡ್ತಾ ಇದ್ದ, ಅದರಲ್ಲಿ ಪುಣ್ಯ ಪಾಪಗಳು ಬರ್ತಾ ಇತ್ತು ಅವನಿಗೆ. ಆ ಪುಣ್ಯ ವಿಶೇಷದಿಂದಾಗಿ ಯಾವಾಗ ದೇವರು ಇವನನ್ನು ರಕ್ಷಣೆ ಮಾಡಬೇಕು ಅಂತ ತಾನು ಸಂಕಲ್ಪಿಸಿದ ಆ ಕಾಲದಲ್ಲಿ ಸಮೀಕ್ಷಿತಸ್ತದಾ ಸೋಯಂ ಕರುಣಾ ವರ್ಷ ರೂಪಯ ಕರ್ಮಸಾಮ್ಯಂ ಭಜತ್ಯೇವ ಜೀವೋ ವಿಷ್ಣು ಸಮೀಕ್ಷಿತಃ ಶಕ್ತಿಪಾಕಃ ಸವೈ ಜೀವಂ ಉತ್ತಾರಯತಿ ಸಂಸ್ಕೃತೇಃ. ತಾನು ದೇವರ ಜ್ಞಾನ ಸಂಪಾದನೆ ಮಾಡಲಿಕ್ಕೆ ಬೇಕಾದಂತಹ ಕರ್ಮವನ್ನು ಮಾಡಲಿಕ್ಕೆ ಶುರು ಮಾಡ್ತಾನಂತೆ. ಶುಭಾಶುಭ ಕರ್ಮಗಳು, ಒಳ್ಳೆಯ ಕರ್ಮ ಕೆಟ್ಟ ಕರ್ಮಗಳನ್ನು ಮಾಡ್ತಾ ಇದ್ದ, ಅದರಿಂದ ಒಂದಿಷ್ಟು ಪುಣ್ಯ ಪಾಪಗಳೇನೋ ಬರ್ತಾ ಇದ್ದದ್ದು ಹೌದು. ಆದರೂ ಕೂಡ ಪಾಪ ಇದ್ರೆ ನಮಗೆ ಜ್ಞಾನ ಸಂಪಾದನೆ ಮಾಡ್ಲಿಕ್ಕೆ ಆಗುವುದಿಲ್ಲ. ನಮಗೆ ದೇವರ ಕುರಿತಾಗಿ ಕಥೆ ಕೇಳಬೇಕಾದ್ರೆ ನಿದ್ದೆ ಬರ್ತಾ ಇದೆ, ಆಲಸ್ಯ ಬರ್ತಾ ಇದೆ ಅಂತಂದ್ರೆ ಏನು ಕಾರಣ ಅದಕ್ಕೆ ಅಂತ ಕೇಳಿದ್ರೆ, ನಮ್ಮ ಪಾಪ ಸೂಚನೆ ಮಾಡ್ತಾ ಇದೆ, ನಿನಗೆ ದೇವರ ಕುರಿತಾದ ಜ್ಞಾನ ಸಂಪಾದನೆ ಮಾಡಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ, ಅದು ತಡೆಯಾಗಿ ಉಂಟು ಅಂತ. ಹಾಗಾಗಿ ನಮಗೆ ಮಾಡುವಂತಹ ಕರ್ಮ ಯಾವುದಕ್ಕೆ ಕಾರಣ ಆಗಬೇಕು ಅಂತಂದ್ರೆ ಜ್ಞಾನ ಸಂಪಾದನೆ ಮಾಡಲಿಕ್ಕೆ ಕಾರಣ ಆಗಬೇಕು. ಅದಕ್ಕೆ ಹೇಳ್ತದೆ ಕರ್ಮಣ ಜ್ಞಾನ ಮಾತನೋತಿ ಅಂತ ಶಾಸ್ತ್ರ. ನಾವು ಯಾವೆಲ್ಲ ಕೆಲಸವನ್ನು ಮಾಡ್ತೇವೆ, ಕೆಲವರು ನಾವು ಹೇಳುವುದಿದೆ, ನಿತ್ಯ ಬೆಳಗ್ಗೆ ನಾವು 4:30-5 ಗಂಟೆಗೆ ಎದ್ದಾಗ್ತದೆ, ಆಮೇಲೆ 8 ಗಂಟೆ 9 ಗಂಟೆವರೆಗೂ ಕೂಡ ನಾವು ದೇವರ ಮನೆಯಲ್ಲೇ ಕುತ್ಕೊಂಡಿರುವಂಥದ್ದು, ಮತ್ತು ಕೂಡ ಕೃಷ್ಣ ಮಠಕ್ಕೆ ಬರ್ತೇವೆ, ನಿತ್ಯ ದೇವರಿಗೆ ಇಷ್ಟು ಪ್ರದಕ್ಷಿಣೆ ಹಾಕ್ತೇವೆ, ವಿಷ್ಣು ಸಹಸ್ರನಾಮವನ್ನು ದಿನಕ್ಕೆ ತಪ್ಪದೆ 3-4 ಬಾರಿ ಹೇಳಿಯೇ ಹೇಳ್ತೇವೆ. ನಮ್ಮ ದಿನಚರಿಯೇ ಹೀಗೆ ಉಂಟು. ಬೆಳಗ್ಗೆಯಿಂದ ರಾತ್ರಿವರೆಗೂ ಕೂಡ ನಾವು ದೇವರಿಗಾಗಿಯೇ ನಮ್ಮ ಜೀವನವನ್ನು ಮೀಸಲಿಟ್ಟಿದ್ದೇವೆ ಅಂತ ನಾವು ತಿಳ್ಕೊಂಡಿರ್ತೇವೆ. ಆದರೆ ಭಾಗವತ ಎಚ್ಚರಿಸ್ತದೆ, ನಾವು ಹೀಗೆ ಮಾಡ್ತಾ ಇರುವಂತಹ ಕರ್ಮ ಹೌದು, ನಾವೇನು ಬೆಳಗ್ಗೆಯಿಂದ ಸಾಯಂಕಾಲ ರಾತ್ರಿವರೆಗೂ ಕೂಡ ದೇವರ ಕುರಿತಾಗಿ ಕರ್ಮ ಮಾಡ್ತಾ ಇದ್ದೇವೆ, ಒಳ್ಳೆ ಕರ್ಮ ಮಾಡ್ತಾ ಇದ್ದೇವೆ ಎನ್ನುವುದಾಗಿ ನಾವು ಭಾವಿಸಿದ್ರೂ ಕೂಡ ನಮಗೆ ದೇವರ ಜ್ಞಾನ ಸಂಪಾದನೆ ಮಾಡುವಂತಹ ವಿಷಯದಲ್ಲಿ ದೇವರ ಕಥೆ ಕೇಳಬೇಕಾದ್ರೆ ನಿದ್ದೆ ಬರ್ತಾ ಉಂಟು, ದೇವರ ಮಹಿಮೆ ಕೇಳಬೇಕಾದ್ರೆ ಆಲಸ್ಯ ಬರ್ತಾ ಉಂಟು, ತೂಕಡಿಕೆ ಬರ್ತಾ ಉಂಟು ಅಂತಂದ್ರೆ ಶ್ರಮ ಏವ ಹಿ ಕೇವಲಂ ಧರ್ಮಸ್ವನುಷ್ಠಿತಃ ಪುಂಸಾಂ ವಿಶ್ವಕ್ಸೇನ ಕಥಾಶ್ರಯಾಂ ನೋತ್ಪಾದಯೇದ್ಯದಿರತಿಂ ಶ್ರಮ ಏವ ಹಿ ಕೇವಲಂ ಅಂತ ಎಚ್ಚರಿಸ್ತದೆ. ಒಳ್ಳೆ ಧರ್ಮಾಚರಣೆ ಮಾಡಿದ್ದೇವೆ ನಾವು, ನಮ್ಮಷ್ಟು ಧಾರ್ಮಿಕರು ಯಾರೂ ಇಲ್ಲ ಅಂತ ಚಿಂತನೆಯಿಂದ ನಾವು ಓಡಾಡ್ತಾ ಇದ್ರೂ ಕೂಡ ದೇವರ ಕಥೆ ಕೇಳಬೇಕಾದ್ರೆ ನಮಗೆ ನಿದ್ದೆ ಬರ್ತಾ ಉಂಟು, ಅದರಲ್ಲಿ ಆಸಕ್ತಿ ಹುಟ್ಟುತ್ತಾ ಇಲ್ಲ ಅಂತ ಆದರೆ ಶ್ರಮ ಏವ ಹಿ ಕೇವಲಂ. ನೀವು ಪಾರ್ಕಲ್ಲಿ 10 ಸುತ್ತು ಬರುವುದು ಒಂದೇ, ದೇವರಿಗೆ 10 ಪ್ರದಕ್ಷಿಣೆ ಬರುವುದು ಒಂದೇ, ಎರಡೂ ಕೂಡ ದೇಹಾಯಾಸವಷ್ಟೇ ಹೊರತು ಯಾವುದೇ ಪ್ರಯೋಜನಕ್ಕೆ ಬರುವುದಿಲ್ಲ ಅಂತ. ಹಾಗಿದ್ರೆ ಏನಾಗಬೇಕು? ನಾವು ಮಾಡುವಂತಹ ಕರ್ಮಗಳೇನಿವೆ ಅದು ನಮಗೆ ದೇವರ ಜ್ಞಾನ ತಂದುಕೊಡ್ಲಿಕ್ಕೆ ಸಹಾಯ ಮಾಡಬೇಕು. ಅದಕ್ಕೆ ಕರ್ಮಣ ಜ್ಞಾನ ಮಾತನೋತಿ ಅಂತ ಹೇಳುವಂಥದ್ದು. ಅಂತಹ ಜ್ಞಾನಕ್ಕೆ ಕಾರಣವಾಗುವಂತಹ ಕರ್ಮವನ್ನು ಮಾಡಲಿಕ್ಕೆ ಶುರು ಮಾಡ್ತಾನಂತೆ. ಅದು ಬರಬೇಕು ಅಂದ್ರೆ ದೇವರ ಇಚ್ಛೆ ಬೇಕು ಅಂತ ಹೇಳ್ತಾ ಇದೆ ಸಂಹಿತೆ ಸ್ಪಷ್ಟವಾಗಿ. ಅನುಗ್ರಹಾತ್ಮಿಕಾಯಾಸ್ತು ಶಕ್ತೇ ಪಾತಕ್ಷಣೇ ತಥಾ ಉದಾಸತೆ ಸಮೀಭೂಯ ಕರ್ಮಣೀತೆ ಶುಭಾಶುಭೇ ತತ್ಪಾತಾನಂತರಂ ಜಂತು ಯುಕ್ತಃ ಮೋಕ್ಷ ಸಮೀಕ್ಷೆಯ ಪ್ರವರ್ತಮಾನ ವೈರಾಗ್ಯ ವಿವೇಕೇಭಿನಿವೇಶವಾನ್. ಯಾವಾಗ ದೇವರ ಆ ಸಂಕಲ್ಪ, ಇವನನ್ನು ಕಷ್ಟದಿಂದ ದೂರ ಮಾಡ್ತೇನೆ ಎನ್ನುವಂತಹ ಸಂಕಲ್ಪ ಅದು ಉಂಟಾಗ್ತದೋ, ಆಗ ಈ ಜೀವ ತಾನು ಜ್ಞಾನ ಸಂಪಾದನೆಯ ಕರ್ಮವನ್ನು ಮಾಡಲಿಕ್ಕೆ ಶುರು ಮಾಡ್ತಾನೆ. ಆವಾಗ ಇವನ ದಿನಚರಿಗಳು ಹೇಗಿರ್ತವೆ ಅಂತ ಕೇಳಿದ್ರೆ, ಪ್ರವರ್ತಮಾನ ವೈರಾಗ್ಯ, ಅವನಿಗೆ ಈ ಸಂಸಾರದ ವಿಷಯ ಪದಾರ್ಥಗಳ ಮೇಲೆ ವೈರಾಗ್ಯ ಬರಲಿಕ್ಕೆ ಶುರುವಾಗ್ತದಂತೆ. ನಮಗೆ ಈ ವೈರಾಗ್ಯದ ಪರಿಚಯ ಮೊದಲಾಗಬೇಕು. ವೈರಾಗ್ಯ ಅಂತಂದ್ರೆ ಏನು? ನಮ್ಮಲ್ಲಿ ಒಂದು ತಪ್ಪು ಕಲ್ಪನೆ ಇದೆ. ಏನು ಅಂತಂದ್ರೆ, ವೈರಾಗ್ಯ ಅಂತಂದ್ರೆ ಎಲ್ಲವನ್ನು ಬಿಟ್ಟು ಎಲ್ಲೋ ಕಾಡಿನಲ್ಲಿಯೋ ಅಥವಾ ಕಾಷಾಯ ಇದು ಕೆಂಪು ವಸ್ತ್ರವನ್ನು ಧಾರಣೆ ಮಾಡಿಕೊಂಡು ಸನ್ಯಾಸಿಗಳಾಗಿ ಬಿಡುವುದು ಅಂತ. ಅದನ್ನು ವೈರಾಗ್ಯ ಅಂತ ಶಾಸ್ತ್ರ ಹೇಳುವುದಿಲ್ಲ. ಯಾಕೆ ಅಂತಂದ್ರೆ, ನಾವು ಎಷ್ಟೇ ಕಾಷಾಯ ವಸ್ತ್ರವನ್ನು ಸನ್ಯಾಸಾಶ್ರಮವನ್ನು ಧಾರಣೆ ಮಾಡಿದ್ರೂ ಕೂಡ ನಮಗೆ ವೈರಾಗ್ಯ ಬರಲಿಲ್ಲ ಅಂತಂದ್ರೆ ಆ ಸನ್ಯಾಸಾಶ್ರಮ ಪ್ರಯೋಜನಕ್ಕೆ ಬರುವುದಿಲ್ಲ. ಹಾಗೆಯೇ ಸಂಸಾರದಲ್ಲಿ ಇದ್ದೂ ಕೂಡ ನಾವು ವೈರಾಗ್ಯವನ್ನು ಸಂಪಾದನೆ ಮಾಡಲಿಕ್ಕೆ ಸಾಧ್ಯ ಉಂಟು. ಯಾಕೆ ಅಂದರೆ ವೈರಾಗ್ಯ ಶಬ್ದದ ಅರ್ಥವೇ ಅಷ್ಟು, ಅದರ ಇತಿಮಿತಿಗಳನ್ನು ತಿಳ್ಕೊಂಡು ಬಿಡುವುದು ಅಂತ. ಅದರ ವ್ಯಾಪ್ತಿ ಎಷ್ಟು ಅಷ್ಟು ನಮಗೆ ಗೊತ್ತಾಗಿಬಿಟ್ರೆ ಸರಿ. ಈಗ ಉದಾಹರಣೆಗೆ ಹೇಳುವುದು ಅಂತಾರೆ, ಒಬ್ಬ ಹುಡುಗನಿಗೆ ಅಥವಾ ಒಬ್ಬ ಗಂಡಸಿಗೆ ತನ್ನ ಹೆಂಡತಿಯ ಮೇಲೆ ಸಿಕ್ಕಾಪಟ್ಟೆ ಪ್ರೀತಿ ಉಂಟು. ಆ ಪ್ರೀತಿ ಒಳ್ಳೆಯದೇ, ಆದರೆ ಸ್ನೇಹ ಇದೆ ಅಲ್ವಾ, ಇವಳಿಲ್ಲದೆ ನಾನು ಬದುಕಲಿಕ್ಕೆ ಸಾಧ್ಯವೇ ಇಲ್ಲ. ಅಥವಾ ಒಂದು ಮಗುವಿಗೆ ಅಮ್ಮನ ಕುರಿತಾಗಿ ಅಪ್ಪನ ಕುರಿತಾಗಿಯೋ ಇವ ಇಲ್ಲ ಅಂತಂದ್ರೆ, ಇವಳಿಲ್ಲ ಅಂತಂದ್ರೆ ನನಗೆ ಬದುಕಲಿಕ್ಕೆ ಆಗುವುದೇ ಇಲ್ಲ ಎಂದು ಈ ರೀತಿಯಾಗಿ ತಪ್ಪು ಕಲ್ಪನೆ ಇದೆ ಅಲ್ವಾ, ಅದನ್ನು ಬಿಡುವುದೇ ವೈರಾಗ್ಯ ಅಂತ ಕರೆಯುವುದು. ಮತ್ತೇನಲ್ಲ ವೈರಾಗ್ಯ ಅಂತಂದ್ರೆ ಅದರ ಮೇಲೆ ರಾಗ, ಇಲ್ಲ ಸಲ್ಲದ ಆಸೆಯನ್ನು ಸ್ನೇಹವನ್ನು ಬಿಟ್ಟು ಬಿಡುವುದು. ಅದು ನಮಗೆ ಕೊಟ್ಟಿದ್ದಾನೆ, ಎಷ್ಟುವರೆಗೆ ಇಡಬೇಕು ಅಂತ ಇಟ್ಟಿದ್ದಾನೋ ದೇವರಷ್ಟು ವರ್ಷ ಇಟ್ಟೇ ಇಟ್ಟಿರ್ತಾನೆ. ಹೋಯಿತು ಅಂತಂದ್ರೆ ಏನಿಲ್ಲ, ದೇವರ ಸಂಕಲ್ಪ ಅಷ್ಟೇ ಇತ್ತು ಅಂತ ಬಿಟ್ಟು ಕೊಡುವುದು. ಅಂತಹ ಒಂದು ಮನೋಭಾವಕ್ಕೆ ವೈರಾಗ್ಯ ಅಂತ ಕರೆಯುವುದು. ಅಂತಹ ಮನೋಭಾವ ಇವನಿಗೆ ಬರ್ತದಂತೆ, ದೇವರ ಅನುಗ್ರಹದಿಂದ ಬರುವಂಥದ್ದು. ಅದಾದ ಮೇಲೆ ವಿವೇಕೆ ಅಭಿನಿವೇಶವಾನ್. ವಿವೇಕ ಅಂತಂದ್ರೆ ಜ್ಞಾನ. ಆತ ಜ್ಞಾನ ಸಂಪಾದನೆ ಮಾಡುವಲ್ಲಿ ತುಂಬಾ ಹಪಾಹಪಿಯನ್ನು ತೋರಿಸ್ತಾನೆ. ಅಂದ್ರೆ ಎಲ್ಲೇ ಇದ್ರು, ಯಾವುದೇ ವಿಷಯದಲ್ಲಾದರೂ ನನಗೆ ಇದರಿಂದ ದೇವರ ಬಗ್ಗೆ ಏನು ಗೊತ್ತಾಗ್ತಾ ಇದೆ, ಇದರಲ್ಲಿ ನಾನು ದೇವರನ್ನು ಹೇಗೆ ಆಲೋಚನೆ ಮಾಡ್ಬೋದು, ದೇವರ ಸಾಮರ್ಥ್ಯವನ್ನು, ದೇವರ ಕರ್ತೃತ್ವವನ್ನು, ದೇವರ ಪರಿಚಯವನ್ನು ನಾನು ಹೇಗೆ ಮಾಡಿಕೊಳ್ಳಬಹುದು ಎನ್ನುವುದಾಗಿಯೇ ಅವ ಆಲೋಚನೆ ಮಾಡ್ತಾನೆ. ಯಾವುದೇ ವಿಷಯ ಆಗಿದ್ದಿರಲಿ, ಅವನು ಲೋಕದಲ್ಲಿಯೇ ವ್ಯವಹಾರ ಮಾಡ್ತಾ ಇರಲಿ. ಈಗ ಉದಾಹರಣೆಗೆ ಏನೋ ಅಂಗಡಿಗೆ ಹೋದ, ಆ ಸಾಮಾನು ತಂದ, ಆ ಸಾಮಾನು ತರಬೇಕಾದರೂ ಕೂಡ ಅದರ ಮಧ್ಯದಲ್ಲಿ ಆತ ದೇವರನ್ನು ತಂದಿಡ್ತಾನೆ. ದೇವರನ್ನು ತಂದಿಡುವುದು ಹೇಗೆ ಅಂತಂದ್ರೆ, ಈ ಸಾಮಗ್ರಿ ಅಥವಾ ಈ ಒಂದು ಪದಾರ್ಥ ನನಗೆ ಇವತ್ತು ಸಿಗಬೇಕು ಅಂತಾರೆ ಅದಕ್ಕೆ ದೇವರೇ ಕಾರಣ, ಅದು ಶುದ್ಧವಾಗಿ ಸಿಗ್ತಾ ಇದೆ ಅಂತಾರೆ ಅದು ದೇವರ ಅನುಗ್ರಹ ಕಾರಣ. ಈ ರೀತಿಯಾಗಿ ಪ್ರತಿಯೊಂದು ತನ್ನ ಜೀವನದಲ್ಲಿ ನಡೆಯುವಂತಹ ಘಟನೆಗಳೇನಿವೆ ಅಥವಾ ತಾನು ಮಾಡುವಂತಹ ಯಾವುದೇ ವ್ಯವಹಾರಗಳಿರ್ಬೋದು, ಆ ಪ್ರತಿಯೊಂದು ವ್ಯವಹಾರಗಳಲ್ಲಿಯೂ ಆತ ದೇವರನ್ನು ಮಧ್ಯಕ್ಕೆ ತರ್ತಾನೆ. ಇದಕ್ಕೆ ವಿವೇಕ ಅಂತ ಕರೆಯುವುದು. ಅಂತಹ ವಿವೇಕದಲ್ಲಿ ಅಭಿನಿವೇಶ ಅಂದ್ರೆ ಚೆನ್ನಾಗಿ ತಾನು ಆಸಕ್ತಿಯನ್ನು ಹೊಂದುತ್ತಾನೆ. ಅಷ್ಟಲ್ಲದೆ ಆಗಮಾನ್ ಅನುಸಂಚಿಂತ್ಯ ಗುರೂನಪ್ಯುಪಸದ್ಯ ಚ ಲಬ್ಧ ಸತ್ವ ಪ್ರಕಾರೈಹಿ ತೈಹಿ ಪ್ರಬುದ್ಧೋ ಬೋಧಪಾಲನಃ ಅಕ್ಷಿಣ್ವನ್ ಗುರು ಸಂಬೋಧಂ ಕ್ಷಿಣ್ವನ್ ಕ್ಲೇಶಾಧಿಕಾನಪಿ ವಿಚಿನ್ವನ್ ಸರ್ವತಸ್ಸಾರಂ ಉಪಚಿನ್ವನ್ ಪರಾಂಧಿಯಂ. ಮುಂದೆ ಅವನದ್ದು ವರ್ತನೆಗಳು ಹೇಗಿರ್ತವೆ ಅಂತಂದ್ರೆ, ಆಗಮಗಳು ಅಂದ್ರೆ ದೇವರ ಬಗ್ಗೆ ತಿಳಿಸುವಂತಹ ಒಳ್ಳೆಯ ಶಾಸ್ತ್ರಗಳು, ಅದು ರಾಮಾಯಣ ಆಗಿದ್ದಿರಬಹುದು, ಮಹಾಭಾರತ ಆಗಿದ್ದಿರಬಹುದು, ಅಥವಾ ವೇದವ್ಯಾಸ ದೇವರು ರಚನೆ ಮಾಡಿಕೊಟ್ಟಿರುವಂತಹ ಪುರಾಣಗಳಾಗಿರಬಹುದು, ಅಥವಾ ವೇದಗಳು, ಬ್ರಹ್ಮಸೂತ್ರಗಳು, ಇವುಗಳನ್ನೆಲ್ಲವನ್ನೂ ಕೂಡ ತಾನು ಆಲೋಚನೆ ಮಾಡ್ತಾ ಇರ್ತಾನೆ. ಅಲ್ಲಿ ಏನು ಬಂದಿದೆ ಆ ವಿಷಯದ ಬಗ್ಗೆ ತಾನು ಹುಡುಕಾಟವನ್ನು ಮಾಡ್ತಾ ಇರ್ತಾನೆ. ಗುರುನಪ್ಯುಪಸದ್ಯಚ, ನಿಜವಾಗಿಯೂ ಕೂಡ ಆವಾಗ ಆತ ಗುರುಗಳ ಬಳಿಗೆ ಹೋಗ್ತಾನಂತೆ. ಅದಕ್ಕೆ ಉಪನಿಷತ್ತುಗಳು ಹೇಳುವಂಥದ್ದು ಸಮಿತ್ಪಾಣಿಹಿ ಶ್ರೋತ್ರಿಯಂ ಬ್ರಹ್ಮನಿಷ್ಠಂ ಅಂತ. ಯಾವಾಗ ಅವನಿಗೆ ಸಂಸಾರದಲ್ಲಿ ವೈರಾಗ್ಯ ಬರ್ತದೋ, ಈ ಸಂಸಾರದ ಕಷ್ಟಗಳು ಸಾಕಪ್ಪ ಸಾಕು ಅಂತ ಅನ್ನಿಸ್ಲಿಕ್ಕೆ ಶುರುವಾಗ್ತದೋ, ನಮಗನ್ನಿಸ್ತದೆ ಎಲ್ಲಿಯವರೆಗೆ ಅಂತಂದ್ರೆ ಇಂಥ ಪುರಾಣಗಳನ್ನು ಕೇಳಬೇಕಾದ್ರೆ ಅದಕ್ಕೆ ಹೇಳ್ತಾರೆ ಪುರಾಣ ವೈರಾಗ್ಯ ಅಂತ. ಅದರ ಅಂದ್ರೆ ಸ್ವಲ್ಪ ಮಟ್ಟಿಗೆ ನಮಗೆ ಕೂತ್ಕೊಳ್ಬೇಕಾದ್ರೆ ಹೌದಲ್ವಾ, ಇಲ್ಲಿ ಎಷ್ಟು ಕಷ್ಟ ಉಂಟಲ್ವಾ ಅಂತ ಅನ್ನಿಸ್ತದೆ. ಹೊರಗೆ ಹೋಗ್ಬೇಕಾದ್ರೆ ಮತ್ತೆ ಅದು ಮರ್ತು ಹೋಗಿರ್ತದೆ. ನಾವು ಮತ್ತೆ ಹೊರಗೆ ಹೋದಾಗ ಮನೆಯದ್ದು ಏನು ಸಾಮಾನು ತರಲಿಕ್ಕೆ ಹೇಳಿದ್ದಾರೆ, ಎಷ್ಟು ಗಂಟೆಗೆ ಬರ್ಲಿಕ್ಕೆ ಹೇಳಿದ್ದಾರೆ, ಈಗ ಹೋಗ್ಲಿಕ್ಕೆ ಬಸ್ ಉಂಟಾ, ಇಂಥದ್ದೆಲ್ಲ ಆಲೋಚನೆ ಮಾಡ್ತೇವೆ ಹೊರತು ಸಂಸಾರದ ಬಗ್ಗೆ ನಮಗೆ ವೈರಾಗ್ಯ ಬಂದಿರುವುದಿಲ್ಲ. ಆದರೆ ಯಾರಿಗೆ ನಿಜವಾಗಿಯೂ ಕೂಡ ಈ ಸಂಸಾರ ಸಾಕು ಅಂತ ಅನ್ನಿಸಿ ಬಿಡ್ತದೋ ಆತ ಆವಾಗ ಗುರುಗಳ ಬಳಿಗೆ ಹೋಗ್ತಾನಂತೆ. ಎಂತಹ ಗುರುಗಳ ಬಳಿಗೆ ಅಂತಂದ್ರೆ ಕೃಷ್ಣ ಹೇಳಿದ್ದಾನೆ, ತದ್ವಿಧಿ ಪ್ರಣಿಪಾತೇನ ಪರಿಪ್ರಶ್ನೇನ ಸೇವೆಯ ಉಪದೇಕ್ಷ್ಯಂತಿ ತೇ ಜ್ಞಾನಂ ಜ್ಞಾನಿನ ತತ್ವದರ್ಶಿನಃ ಅಂತ. ದೇವರನ್ನು ಕಂಡಂತಹ ಗುರುಗಳು, ಧರ್ಮವನ್ನು ಅನುಭವಿಸಿದಂತಹ ಗುರುಗಳು ಯಾರಿದ್ದಾರೆ ಅಂತಹ ಗುರುಗಳು, ಅವರನ್ನೇ ತತ್ವದರ್ಶಿಗಳು ಅಂತ ದೇವರು ಕರೆದದ್ದು. ತತ್ವ ಅಂತಂದ್ರೆ ಯಥಾರ್ಥವಾಗಿರುವಂಥದ್ದು, ದೇವರು ಹೇಗಿದ್ದಾನೆ ಹಾಗೇ ದೇವರನ್ನು ತಿಳ್ಕೊಂಡಿರುವಂಥದ್ದು, ಧರ್ಮ ಹೇಗಿದೆ ಹಾಗೆಯೇ ಧರ್ಮವನ್ನು ತಿಳ್ಕೊಂಡಿರುವಂಥದ್ದು. ಇಂತಹ ಗುರುಗಳು ಯಾರಿದ್ದಾರೆ ಆ ಗುರುಗಳನ್ನು ಹುಡುಕಿಕೊಂಡು ಹೋಗ್ತಾನಂತೆ.
ಹುಡುಕಿಕೊಂಡು ಹೋಗಿ ಮತ್ತೆ ಏನು ಅಂತಂದ್ರೆ ಅವರಲ್ಲಿ ಪ್ರಶ್ನೆ ಕೇಳ್ತಾನೆ, ಬಗೆ ಬಗೆಯ ರೀತಿಯಲ್ಲಿ ಪ್ರಶ್ನೆ ಕೇಳ್ತಾನೆ. ನಮ್ಮಲ್ಲಿ ಏನು ಅಂತಂದ್ರೆ ಪ್ರಶ್ನೆ ಕೇಳಿದ್ರೆ ಈಗ ಅಪರಾಧ ಅಂತಹ ಗುರುಗಳು ಇರ್ತಾರೆ, ಶಿಷ್ಯರು ಅಂತವರೇ ಇರ್ತಾರೆ. ಯಾವುದೇ ಒಂದು ವಿಷಯಕ್ಕೆ ಸಂಬಂಧಪಟ್ಟಂತೆ ಪ್ರಶ್ನೆ ಕೇಳಿದ್ರೂ ಕೂಡ ನೀನು ಯಾರ ನನಗೆ ಕೇಳಲಿಕ್ಕೆ ಎನ್ನುವ ರೀತಿಯಲ್ಲೇ ಗುರುಗಳ ಉತ್ತರದ ಧಾಟಿ ಶುರುವಾಗ್ತದೆ. ಅಥವಾ ಶಿಷ್ಯನೂ ಕೂಡ ಅಲ್ಲಿ ಏನಿದೆ ಅದಕ್ಕಿಂತ ಹೆಚ್ಚಿನದ್ದು ಬಿಲ್ಕುಲ್ ಕೇಳುವುದಿಲ್ಲ. ಯಾಕೆಂದರೆ ಎಕ್ಸಾಮಿಗೆ ಬೇಕಾಗಿಲ್ಲ. ಎಕ್ಸಾಮಿಗೆ ಬೇಕಾಗಿರುವುದಿಷ್ಟೇ, ಅಲ್ಲಿ ಕೊಟ್ಟಿರುವಂತಹ ಪ್ರಶ್ನೆ ಅದಕ್ಕೆ ಸಂಬಂಧಪಟ್ಟಾಗಿ ಪ್ರಶ್ನೆ ಬರುವುದು, ಅದಕ್ಕೆ ಸಂಬಂಧಪಟ್ಟಾಗಿ ಉತ್ತರ ಸಿಕ್ಕಿದ್ರೆ ಸಾಕು, ಹೆಚ್ಚಿನದ್ದು ಏನು ಬೇಡ ನಮಗೆ ಅಂತಹ ಶಿಷ್ಯರುಗಳೇ ಇರುವಂಥದ್ದು. ಆದ್ರೆ ಹೇಳ್ತದೆ ಪರಿಪ್ರಶ್ನೆಯನ್ನ ಕೃಷ್ಣ ಹೇಳ್ತಾನೆ, ಬಗೆ ಬಗೆಯ ಪ್ರಶ್ನೆ ಮಾಡಬೇಕು. ಎಲ್ಲಿಯವರೆಗೆ ನಾವು ಹೇಳ್ತೇವಲ್ಲ ತಲೆ ಚಿಟ್ಟಿ ಹಿಡಿತದೆ ಮಾರಾಯ ಅವನ ಪ್ರಶ್ನೆ ಕೇಳಿದ್ರೆ ಅಂತ, ಆ ರೀತಿ ಬಗೆ ಬಗೆಯ ಪ್ರಶ್ನೆ ಮಾಡಬೇಕು. ಗುರುಗಳಿಗೆ ಅಷ್ಟು ವಿಷಯ ಇದ್ದಾಗ ಅವರಲ್ಲಿ ಅವರು ಅದನ್ನು ಹೊರಗೆ ಹಾಕ್ತಾರೆ. ಅವರು ತಾವು ಕಂಡುಕೊಂಡಂತಹ ಸತ್ಯ ಏನಿದೆ ಆ ಸತ್ಯವನ್ನು ಶಿಷ್ಯನಿಗೆ ಉಪದೇಶ ಮಾಡ್ತಾರೆ. ಅದಕ್ಕೆ ಹೇಳ್ತಾರೆ ಸತ್ಯ ಉಪದೇಶ ಮಾಡಬೇಕು ಅಂತ. ಸತ್ಯ ಅಂತಂದ್ರೆ ಏನು? ನಾವಿದ್ದದನ್ನಿದ್ದಾಗೆ ಹೇಳುವುದು ಅಂತ ಅಷ್ಟೇ ಅಲ್ಲ ಸತ್ಯ ಅಂತಂದ್ರೆ. ಸತ್ಯದ ಲಕ್ಷಣವನ್ನು ಸುಂದರವಾಗಿ ಮಧ್ವಗುರುಗಳು ಸಂಗ್ರಹ ಮಾಡಿ ಹೇಳ್ತಾರೆ, ಋತಂ ಯಥಾರ್ಥ ವಿಜ್ಞಾನಂ ಸತ್ಯಂ ತತ್ಪೂರ್ವಿಕಾ ಕೃತಿ ಅಂತ. ಇದ್ದದ್ದನ್ನಿದ್ದಾಗೆ ಹೇಳುವುದಕ್ಕೆ ಋತ ಅಂತ ಕರೀತಾರಂತ. ಅದು ಸತ್ಯ ಯಾವಾಗ ಆಗುವುದು ಅಂತ ಕೇಳಿದ್ರೆ ನಾನು ಅದನ್ನು ಅನುಭವಿಸಿ ಹೇಳಬೇಕು. ಒಂದು ಮಾವಿನ ಹಣ್ಣು ಅಥವಾ ಯಾವುದೋ ಒಂದು ಸಿಹಿಯಾದ ವಸ್ತು ಇದೆ ಅಂತ ಆಗಿದ್ರೆ ಆ ವಸ್ತು ಸಿಹಿ ಉಂಟಾ ಅಂತ ಯಾರೋ ನನ್ನ ಹತ್ರ ಪ್ರಶ್ನೆ ಕೇಳಿದ, ಹೌದು ಸಿಹಿ ಉಂಟು ಅಂತ ಹೇಳಿದೆ, ಅದು ಋತ, ಇದ್ದದನ್ನಿದ್ದಾಗೆ ಹೇಳಿದ್ದು ನಾನು. ಅದು ಯಾವ ರೀತಿ ಸಿಹಿ ಉಂಟು ಅಂತ ಅವನು ಮತ್ತೆ ಪ್ರಶ್ನೆ ಕೇಳಿದ್ರೆ, ಅಂದ್ರೆ ಸಕ್ಕರೆ ಹಾಗುಂಟಾ? ಏ ಸಕ್ಕರೆ ಸಿಹಿ ಅಲ್ಲ, ಇದು ಬೇರೆ ರೀತಿ. ಹಾಗೆ ಪ್ರತಿಯೊಂದು ಏನೇನು ಸಿಹಿ ಪದಾರ್ಥಗಳು ಅಂತಿವೆ ಆ ಎಲ್ಲ ಸಿಹಿ ಪದಾರ್ಥಗಳ ಹಾಗೆ ಉಂಟಾ ಉಂಟಾ ಅಂತ ಅವನು ಪ್ರಶ್ನೆ ಮಾಡಿದ್ರೆ, ಅಲ್ಲ ಅದು ಯಾವ ರೀತಿಯೂ ಅಲ್ಲ, ನೀನೇ ತಿಂದು ನೋಡು, ನಿನಗೆ ಗೊತ್ತಾಗ್ತದೆ ಆ ಮಾವಿನ ಹಣ್ಣಿನ ಸಿಹಿ ಏನು ಅಂತ ಅಂತ ಹೇಳಿಕೊಂಡು ತಿಂದ ಮೇಲೆ ಅದು ಹೌದು ಮಾರಾಯ ಮಾವಿನ ಹಣ್ಣು ಸಿಹಿ ಉಂಟು ಅಂತ ಅವನು ಅನುಭವಿಸ್ತಾನಲ್ವಾ, ಆ ಅನುಭವಿಸಿದ ಮೇಲೆ ಅವನು ಹೇಳುವಂತಹ ಉದ್ಗಾರ ಏನಿದೆ, ಮಾವಿನ ಹಣ್ಣು ಸಿಹಿಯಾಗಿದೆ ಅಥವಾ ತಾನು ತಿಂದ ವಸ್ತು ಸಿಹಿಯಾಗಿದೆ ಅಂತ, ಅದಕ್ಕೆ ಸತ್ಯ ಅಂತ ಹೇಳುವುದು. ಇಂತಹ ಸತ್ಯವನ್ನು ಹೇಳುವಂತಹ ಗುರುಗಳು ಬೇಕು. ದೇವರು ಹಾಗಿದ್ದಾನಂತೆ, ಧರ್ಮ ಹಾಗಿದೆ ಅಂತೆ ಅಂತ ಹೇಳಿದ್ರೆ ಆಗುವುದಿಲ್ಲ. ದೇವರು ಹೀಗೇ ಇದ್ದಾನೆ, ಧರ್ಮ ಹೀಗೆಯೇ ಇದೆ ಅಂತ ಹೇಳುವಂತಹ ಗುರುಗಳು ಬೇಕು. ಅಂಥವರನ್ನು ತತ್ವದರ್ಶಿಗಳು ಅಂತ ಕರೆದದ್ದು. ಅಂತಹ ಗುರುಗಳಲ್ಲಿ ಈತ ಬಗೆ ಬಗೆಯ ಪ್ರಶ್ನೆಗಳನ್ನು ಮಾಡಿಕೊಂಡು ಆ ಗುರುಗಳ ಶುಶ್ರೂಷೆಯನ್ನು ಮಾಡ್ತಾ ನನಗೆ ಇವರೊಳಗೆ ನಿಂತು ದೇವರೇ ಜ್ಞಾನವನ್ನು ಕೊಡ್ತಾ ಇದ್ದಾನೆ ಎನ್ನುವಂತಹ ಎಚ್ಚರ ಉಳ್ಳವನಾಗಿ ಆತ ಯಾವಾಗ ತನ್ನ ಜ್ಞಾನ ಸಂಪಾದನೆಯ ಪ್ರಯತ್ನವನ್ನು ಮಾಡ್ತಾನೆ, ಆವಾಗ ಆತ ಲಬ್ಧ ಸತ್ವ ಪ್ರಕಾರೈಹಿತೈ ಪ್ರಬುದ್ಧ ಬೋಧಪಾಲನಃ. ಅವನಿಗೆ ನಿಜವಾಗಿ ಆವಾಗ ಆ ದೇವರ ಬಗ್ಗೆ ಧರ್ಮದ ಬಗ್ಗೆ ಅರಿವಾಗಲಿಕ್ಕೆ ಶುರುವಾಗ್ತದೆ. ಹಾಗೆ ದೇವರ ಬಗ್ಗೆ ತಿಳ್ಕೊಂಡವ ಮತ್ತೆ ಏನು ಮಾಡಬೇಕು ಅಂತ ಕೇಳಿದ್ರೆ ಸುಂದರವಾಗಿ ಹೇಳ್ತದೆ ಸಂಹಿತೆ, ಅಕ್ಷಿಣ್ವನ್ ಗುರು ಸಂಬೋಧಂ ಕ್ಷಿಣ್ವನ್ ಕ್ಲೇಶಾದಿಕಾನಪಿ.
ಗುರುಗಳು ಏನೇನು ಉಪದೇಶವನ್ನು ಕೊಟ್ಟಿದ್ದಾರೆ, ನಿನಗೆ ದೇವರನ್ನು ಕಾಣಬೇಕು ಅಂದರೆ ನೀನು ಹೀಗೆ ಮಾಡಬೇಕು ಅಂತ ಏನೆಲ್ಲ ಉಪದೇಶವನ್ನು ಕೊಟ್ಟಿದ್ದಾರೆ ಅದು ಯಾವುದನ್ನು ಬಿಡುವುದಿಲ್ಲಂತೆ ಆತ. ಅಂದ್ರೆ ಪಿನ್ ಟು ಪಿನ್ ಅದನ್ನು ನೋಟ್ ಮಾಡಿಕೊಂಡು ತಾನು ಅದನ್ನು ಜೀವನದಲ್ಲಿ ಅಳವಡಿಸಿಕೊಳ್ತಾನೆ. ಇನ್ನು ಕ್ಲೇಶಾಧಿಕಾರ ಪಿಕ್ಷಿಣ್ವನ್, ತನಗೆ ಕಷ್ಟಗಳುಂಟಾಗ್ತಾ ಇದ್ರೂ ಕೂಡ ಅದನ್ನು ಲೆಕ್ಕಿಸದೆ ದೇವರ ಜ್ಞಾನ ಸಂಪಾದನೆ ಮಾಡ್ಲಿಕ್ಕೆ ಹೊರಟದ್ರಿಂದಾಗಿ ಕಷ್ಟಗಳುಂಟಾದರೂ ಕೂಡ ಅದು ನನಗೆ ಮುಖ್ಯ ಅಲ್ವೇ ಅಲ್ಲ, ಅದು ನಗಣ್ಯ ಅಂತ ಅದನ್ನು ಬಿಟ್ಟು ಕೇವಲ ಜ್ಞಾನ ಸಂಪಾದನೆಯ ದಾರಿಯಲ್ಲಿ ತಾನು ಸಾಗ್ತಾ ವಿಚಿನ್ವನ್ ಸರ್ವತಃ ಸಾರಂ, ಎಲ್ಲ ಪದಾರ್ಥಗಳಿಂದಲೂ ತಾನು ಸಾರವನ್ನು ಪಡಿತಾನಂತೆ. ಅಂದ್ರೆ ಅದರ ಜಿಷ್ಟಿ ಏನು ಅದನ್ನು ಪಡ್ಕೊಳ್ತಾನಂತೆ. ಅದಕ್ಕೆ ಭಾಗವತದಲ್ಲಿ ಬರುವಂಥದ್ದು ಅವಧೂತನ ಒಂದು ಕಥೆ ಬರ್ತದೆ. ಅವನಿಗೆ ನನಗೆ ಯಾರ್ಯಾರು ಗುರುಗಳು ಅಂತ ಗುರುಗಳ ಒಂದಿಷ್ಟು ಪಟ್ಟಿಯನ್ನು ಕೊಡ್ತಾನಾತ. ಯಾಕೆ ಅಂತ ಕೇಳಿದ್ರೆ ನಾನು ಅವರೆಲ್ಲರಿಂದಲೂ ಕೂಡ ಕಲ್ತಿದ್ದೇನೆ ಅಂತ. ಹಾಗೆ ಏನೇನನ್ನು ನೋಡ್ತಾನೆ ಅದೆಲ್ಲದರಿಂದಲೂ ಕೂಡ ತಾನು ಸಾರವನ್ನು ಸ್ವೀಕಾರ ಮಾಡ್ತಾ ಅದರ ಆಂತರ್ಯವನ್ನು ತಾನು ಗ್ರಹಣೆ ಮಾಡ್ತಾ ತನ್ನ ಮನಸ್ಸನ್ನು ಕೇವಲ ದೇವರಲ್ಲಿಯೇ ಇಟ್ಟು ಪರಾಂ ಧಿಯಂ ಉಪಚಿನ್ವನ್, ದೇವರಲ್ಲಿಯೇ ತಾನು ಬುದ್ಧಿಯನ್ನು ನೆಟ್ಟವನಾಗಿ ಸಾಧನೆ ಮಾಡಲಿಕ್ಕೆ ಹೊರಡ್ತಾನೆ. ಸಾಂಖ್ಯಯೋಗ ಸಮಾವೇಶಿ ಸತ್ಕರ್ಮ ನಿರತ ಸ್ವಯಂ ಉಗ್ರ ವ್ರತಧರೋ ಜ್ಞಾನಿ ವೇದಾಂತ ಜ್ಞಾನ ನಿಶ್ಚಲಃ ಸಂಹೃತೈರ್ ವಿಗೃಹೀತೈಶ್ಚ ಮಾರ್ಗೈರೇಭಿಃ ಸುನಿಶ್ಚಯೈಃ ಕ್ಲೇಶೇನ ಮಹತಾ ಸ್ಥಾನಂ ವೈಷ್ಣವಂ ಪ್ರತಿಪದ್ಯತೆ. ಹೀಗೆ ತಾನು ಆ ಪ್ರಯತ್ನ, ಜ್ಞಾನ ಸಂಪಾದನೆಯ ಪ್ರಯತ್ನವನ್ನು ನಿರಂತರವಾಗಿ ಮಾಡ್ತಾ ಸಾಂಖ್ಯಯೋಗ ಸಮಾವೇಶಿ, ಕೃಷ್ಣ ಗೀತೆಯಲ್ಲಿ ತೋರಿಸಿರುವಂತಹ ಯಾವ ಎರಡು ಮಾರ್ಗಗಳಿವೆ, ಜ್ಞಾನ ಮಾರ್ಗ ಮತ್ತು ಕರ್ಮ ಮಾರ್ಗ, ಅವೆರಡನ್ನೂ ತಾನು ತನ್ನ ಜೀವನದಲ್ಲಿ ಅಳವಡಿಸಿಕೊಳ್ತಾನೆ. ಅಂದ್ರೆ ಕರ್ಮ ಮಾಡ್ತಾನೆ, ಯಾಕಾಗಿ ಮಾಡ್ತಾನೆ ಅಂತಂದ್ರೆ ದೇವರ ಜ್ಞಾನ ಸಂಪಾದನೆ ಮಾಡ್ಲಿಕ್ಕಾಗಿ. ಹೀಗೆ ಆ ಎರಡನ್ನೂ ಮಾಡ್ತಾ ಸತ್ಕರ್ಮ ನಿರತಃ, ಅವನಿಗೆ ವಿಹಿತವಾದ, ಅವನಿಗೆ ಹೇಳಿರುವಂತಹ ಕೆಲಸ ಯಾವುದಿದೆ ಆ ಕರ್ಮವನ್ನು ಬಿಡುವುದಿಲ್ಲ ಆತ, ಅದನ್ನೂ ತಪ್ಪದೆ ಮಾಡ್ತಾ ಉಗ್ರ ವ್ರತಧರಃ, ಅತ್ಯಂತ ಕಠಿಣವಾದಂತಹ ವ್ರತಾಚರಣೆಗಳನ್ನು ಮಾಡ್ತಾ ದೇವರಿಗಾಗಿ. ನಾವೀಗ ನಮಗೆ ಯಾರು ತುಂಬ ಆತ್ಮೀಯರು ಬರ್ತಾರೆ, ಈಗ ಯಾವುದೋ ಮಗನೋ ಇನ್ಯಾರೋ ಹೊರ ಊರಿನಲ್ಲಿ ಇದ್ರು, ಒಂದಿಷ್ಟು ಒಂದು ವರ್ಷವೋ ಎರಡು ವರ್ಷವೋ ಈ ಕಡೆ ಬರಲೇ ಇಲ್ಲ, ಮನೆಗೆ ಬರಲಿಲ್ಲ. ಒಮ್ಮೆ ಅಮ್ಮ ನಾನು ಹೀಗೆ ಬರ್ತಾ ಇದ್ದೇನೆ ಅಂತ ಹೇಳ್ತಾನೆ. ಆವಾಗ ಅಮ್ಮ ಹೇಗೆ ಅವನು ಬರುವ ಹೊತ್ತಿಗುವರೆಗೂ ಕೂಡ ಕಾಯ್ತಾ, ಅವನು ಬೆಳಿಗ್ಗೆ ಬರ್ತೇನೆ ಅಂತ ಹೇಳುವವನು ಸಾಯಂಕಾಲ ಆಗಲಿ ರಾತ್ರಿ ಆಗಲಿ ಅಷ್ಟೊತ್ತು ಉಪವಾಸದಿಂದ ಕೂತ್ಕೊಂಡು ಅವನಿಗೆಲ್ಲ ಬೇಕು ಬೇಕಾದದ್ದನ್ನೆಲ್ಲ ಮಾಡಿ ಹಾಕಿ ಕಾಯ್ತಾ, ಮಗ ಬಂದಾಗ ಅವೆಲ್ಲವನ್ನೂ ಕೂಡ ಅವನಿಗೆ ಬಡಿಸಿ ತಾನು ಆನಂದ ಪಡ್ತಾಳಲ್ವಾ. ಅಂದ್ರೆ ಮಗನಿಗಾಗಿ ಉಪವಾಸ ಕೂತ್ಕೊಳ್ತಾಳೆ ಹೇಗೋ ಹಾಗೆ ದೇವರಿಗಾಗಿ ಉಪವಾಸ ಕೊಡಬೇಕು. ಉಗ್ರ ವ್ರತಧರ ಅಂತಂದ್ರೆ ಹಾಗೆ ನಮ್ಮ ಜೀವನವನ್ನು ದೇವರಿಗಾಗಿ ಮೀಸಲಾಗಿಡಬೇಕು. ಎಷ್ಟು ಕಷ್ಟ ಬಂದರೂ ಅಡ್ಡಿಲ್ಲ, ದೇವರಿಗಾಗಿ ಅಲ್ವಾ, ದೇವರಿಗಾಗಿ ಅಲ್ವಾ ಅಂತ. ಹಾಗೆ ಉಗ್ರ ವ್ರತವನ್ನು ತಾನು ಕಠಿಣವಾದ ವ್ರತಗಳನ್ನು ಮಾಡ್ತಾ ವೇದಾಂತ ಜ್ಞಾನ ನಿಶ್ಚಲಃ, ವೇದಗಳು ತಿಳಿಸುವಂತಹ, ಶಾಸ್ತ್ರಗಳು ಪುರಾಣಗಳು ಹೇಳುವಂತಹ ಜ್ಞಾನ ಏನಿದೆ ಅದರಲ್ಲಿ ತಾನು ದೃಢ ನಿಶ್ಚಯವುಳ್ಳವನಾಗಿದ್ದಾನೆ. ನಮಗೆ ಮೊದಲು ಅದು ಬೇಕು. ಇದು ಸತ್ಯ ಆಗ್ತದಾ ಇಲ್ವಾ, ದೇವರಿದ್ದಾನ ಇಲ್ವಾ ಎನ್ನುವಂಥದ್ದೇ ಪ್ರಶ್ನೆ ಬಂತು ಅಂತಂದ್ರೆ ಮತ್ತೇನು ಜ್ಞಾನ ಸಂಪಾದನೆ ಮಾಡುವುದು? ಅದಕ್ಕೆ ಹೇಳ್ತಾರೆ ವೇದಾಂತ ಜ್ಞಾನ ನಿಶ್ಚಲಃ, ಅದರಲ್ಲಿ ಯಾವುದೇ ಅವನಿಗೆ ಸಂಶಯ ಉಳ್ಕೊಳ್ಳುವುದಿಲ್ಲ. ಆ ರೀತಿಯಾಗಿ ಗಟ್ಟಿಯಾಗಿ ಅದನ್ನು ತಾನು ತನ್ನ ಜೀವನದಲ್ಲಿ ಅಳವಡಿಸಿಕೊಂಡು ಮಹತಾ ಕ್ಲೇಶೇನ, ತುಂಬ ಕಷ್ಟಪಡಬೇಕು ಅದಕ್ಕೆ, ಸುಲಭಕ್ಕೆ ಸಾಧ್ಯ ಆಗುವುದಿಲ್ಲ ಅಂತ. ಅದಕ್ಕೆ ಕೃಷ್ಣ ಹೇಳುವುದು ಬಹೂನಾಂ ಜನ್ಮನಾಮಂತೆ ಜ್ಞಾನವಾನ್ ಮಾಂ ಪ್ರಪದ್ಯತೆ ಅಂತ. ಒಂದೆರಡು ಜನ್ಮದಲ್ಲಿ ಕೂಡಲೇ ಆಗಿಬಿಡುವಂತಹ ಕೆಲಸ ಅಲ್ಲ ದೇವರ ಜ್ಞಾನ ಸಂಪಾದನೆ ಮಾಡುವುದು. ಅದಕ್ಕೆ ಅನೇಕ ಜನ್ಮಗಳ ಸಾಧನೆ ಬೇಕು. ಅದನ್ನು ಕೇಳ್ತಾನೆ ಹಾಗೆ ಅನೇಕ ಜನ್ಮ ಸಂಸಿದ್ಧ ಅಂತ ಕೃಷ್ಣ. ಹಾಗೆ ಬಹಳ ಕಷ್ಟಪಟ್ಟು ದೇವರ ಜ್ಞಾನವನ್ನು ತಾನು ಸಂಪಾದನೆ ಮಾಡ್ತಾ ವೈಷ್ಣವಂ ಪ್ರತಿಪದ್ಯತೆ, ದೇವರ ಲೋಕವನ್ನು ತಾನು ಹೊಂದುತ್ತಾನಂತೆ. ಸಂಪ್ರಾಪ್ಯ ಜ್ಞಾನಭೂಯಸ್ತ್ವಂ ನಿರ್ಮಲೀಕೃತ ಚೇತನಃ ಅನಾವಿಲಂ ಅಸಂಕ್ಲೇಶಂ ವೈಷ್ಣವಂ ತದ್ವಿಷೇತ್ಪದಂ. ಹೀಗೆ ಅತ್ಯಂತ ಹೆಚ್ಚಿನ ಜ್ಞಾನ ಉಳ್ಳವನಾಗಿ ತನ್ನ ಮನಸ್ಸನ್ನು ಪರಿಶುದ್ಧವನ್ನಾಗಿ ಮಾಡಿಕೊಂಡು ಯಾವುದೇ ಕಷ್ಟಗಳಿಗೆ ದುಃಖಗಳಿಗೆ ಸಿಲುಕದಿರುವವನಾಗಿ ಆ ಸುಖ ಸ್ವರೂಪವಾಗಿರುವಂತಹ ದೇವರನ್ನು, ಸುಖಮಯವಾದ ಲೋಕವಾದ ವೈಕುಂಠವನ್ನು ತಾನು ಪ್ರವೇಶ ಮಾಡ್ತಾನೆ ಅಂತ. ಸಂಸಾರಕ್ಕೆ ಬಂದ ಜೀವ ತಾನು ಇಲ್ಲಿ ಹೇಗೆ ಒದ್ದಾಡ್ತಾ ಅಥವಾ ದೇವರ ಜ್ಞಾನವನ್ನು ಸಂಪಾದನೆ ಮಾಡ್ತಾ ಮತ್ತೆ ಸುಖವ ಲೋಕವನ್ನು ಪಡ್ಕೊಳ್ತಾನೆ ಎನ್ನುವುದರ ಬಗ್ಗೆ ಆ ಪಾಂಚರಾತ್ರ ಸಂಹಿತೆಗಳು ಜೀವಸ್ವರೂಪದ ಬಗ್ಗೆ ಒಂದಿಷ್ಟು ಚಿಂತನೆಯನ್ನು ನಮಗೆ ಕೊಡ್ತದೆ. ಆ ಚಿಂತನೆಯನ್ನು ಭಗವಂತನ ಪಾದಕಮಲಗಳಿಗೆ ಸಮರ್ಪಣೆ ಮಾಡ್ತಾ ಇದ್ದೇನೆ. ಮಧ್ವವಲ್ಲಭ ಶ್ರೀ ಗೋಪಾಲಕೃಷ್ಣ ಪ್ರಿಯತಾಂ ಶ್ರೀಕೃಷ್ಣಾರ್ಪಣಂ ಅಸ್ತು. ಯಸ್ ಸರ್ವಗುಣ ಸಂಪೂರ್ಣ.